ನಮಸ್ಕಾರ. ಒಂದು ಆರೋಗ್ಯಕ್ಕೆ ಉತ್ತಮವಾದಂತಹ ಒಂದು ಕಷಾಯ ಅಥವಾ ಪೇಯವನ್ನು ಮಾಡೋದನ್ನು ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಕೊರೋನಾ ನಂತರದಲ್ಲಿ ಇಮ್ಯುನಿಟಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ, ಹಾಗೆಯೇ ಇತ್ತೀಚೆಗೆ ಡೆಂಗ್ಯೂ ಬರ್ತಾ ಇದೆ, ಆ ಥರದ್ದೆಲ್ಲ ಕಾಯಿಲೆಗಳನ್ನು ನಾವು ಪರಿಹರಿಸ್ಕೊಳ್ಳೋಕ್ಕೆ, ಮತ್ತು ಸಣ್ಣ ಪುಟ್ಟ ಕಫ, ಶೀತ ಈ ಥರದ್ದು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಆಗ್ತಾನೆ ಇರುತ್ತೆ ವಾತಾವರಣದ ಬದಲಾವಣೆಯಿಂದ. ಆ ಸಮಯದಲ್ಲಿ ಹೇಗೆ ಸುಲಭವಾದಂಥ ಒಂದು ಕಷಾಯವನ್ನು ಮಾಡ್ಬೋದು ಅಂತ. ಇದು ಪುದೀನ, ಹಾಗೆ ಇದು ಒಂದೆಲಗ ಸೊಪ್ಪು, ಇದನ್ನು ಬ್ರಾಹ್ಮಿ ಅಂತ ಕೂಡ ಕರೀತಾರೆ. ಇದು ಸಾಂಬಾರ್ ಪುಡಿ, ಮೆಣಸು, ಮತ್ತಿದು ಗಣಿಕೆ ಸೊಪ್ಪು, ಹಾಗೆ ಇದು ಪಲಾವ್ ಎಲೆ ಅಂತ ಕರೀತಾರೆ, ಮತ್ತು ಇದು ಉದ್ದ ಬರುತ್ತೆ, ಗಂಸಾಲೆ ಹಕ್ಕಿಯ ಒಂದು ಸ್ಮೆಲ್ಲನ್ನು ಹೊಂದಿರುತ್ತೆ ಇದು. ಹಾಗೆ ಇದು ಶುಂಠಿ, ಸಾಂಬಾರ್ ಸೊಪ್ಪು, ಕರ್ಬೇವಿನ ಸೊಪ್ಪು, ತುಳಸಿ ತುಳಸಿ ಬೆಲ್ಲ, ಅರಿಶಿಣ, ವೀಳ್ಯದೆಲೆ, ಗರಿಕೆ, ಮತ್ತಿದು ಮೆಂತ್ಯ. ಮೆಂತ್ಯ ಇಲ್ಲ ಅಂದರೆ ಮೆಂತ್ಯ ಸೊಪ್ಪನ್ನು ಹಾಕೋಬೋದು, ಸ್ವಲ್ಪ ಎಳ್ಳು, ಹಾಗೆ ಜೀರಿಗೆ. ಇದಿಷ್ಟನ್ನು ಕುದೀತಾ ಇರ್ತಕ್ಕಂಥ ನೀರಿಗೆ ಹಾಕಬೇಕು. ಅಂದರೆ ಇದನ್ನು ಬೇಕಾದರೆ ನಾವು ಸ್ವಲ್ಪ ಕಟ್ ಮಾಡ್ಕೋಬೋದು, ಬೇಗ ಬೇಗ ಅದು ಕುದಿಯುತ್ತೆ ಅಂತ ಅಂದರೆ. ಹಾಗೆಯೇ ಶುಂಠಿಯನ್ನು ಜಜ್ಕೋಬೋದು, ಮೆಣಸನ್ನು ಜಜ್ಕೋಬೋದು. ನಾನು ಇಷ್ಟೊಂದು ಯಾಕೆ ಇದು ಮಾಡ್ತಿದ್ದೀನಿ ಅಂತಂದರೆ ಒಟ್ಟು ಎಂಟು ಲೀಟರ್ ನೀರಿಗೆ ಮಾಡ್ತಾ ನೋಡಿ, ಎಂಟು ಲೀಟರ್ ನೀರನ್ನ ಮರಳಕ್ಕಿಟ್ಟಿದ್ದೀನಿ, ಇದಕ್ಕೆ ಹಾಕ್ಬಿಟ್ಟು ಮಾಡ್ತಾ ಇರೋದು. ನೀವು ಬೇಕಾದರೆ ಮನೆಯಲ್ಲೇ ಎಷ್ಟು ಬೇಕೋ ಅಷ್ಟು ಪ್ರಮಾಣಕ್ಕೆ ಮಾಡ್ಕೋಬಹುದು. ನೀವು ಸ್ವಲ್ಪ ಮನೆಗೆ ಒಂದು ಲೀಟ್ರು ಅಥವಾ ಅರ್ಧ ಲೀಟ್ರು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾಡ್ಕೋಬೋದು. ಇವಾಗ ಒಂದೊಂದಾಗೆ ಹಾಕೋಣ. ಏನು ಗೊತ್ತಾ, ಚಿಕ್ಕ ಚಿಕ್ಕ ಕಾಯಿಲೆಗೂ ಆಸ್ಪತ್ರೆಗೆ ಓಡೋಗ್ತೀವಿ, ಡಾಕ್ಟ್ರನ್ನ ಡಿಪೆಂಡ್ ಆಗ್ತೀವಿ. ಆಮೇಲೆ ಡಾಕ್ಟ್ರನ್ನ ಬಿಟ್ಟು ನಮಗೆ ಯಾವ ಚಿಕ್ಕ ಶೀತ, ಜ್ವರ, ಕೆಮ್ಮು, ತಲೆನೋವು ಏನೂ ಹೋಗಲ್ಲ ಅಂತ ಹೇಳ್ತೀವಿ. ಆದರೆ ಈ ಥರದನ್ನೆಲ್ಲ ನೋಡಿ ಅವಾಗವಾಗ ತಿಂಗ್ಳಿಗೊಂದ್ಸತಿನೋ ಅಥವಾ ಎರಡು ಸತಿನೋ ವಾರಕ್ಕೊಮ್ಮೆ ಆದರೂ ಸರಿ ಬಳಸ್ತಾ ಇರ್ಬೋದು. ಬಳಸ್ತಾ ಇದ್ದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಇದು ಜೀರಿಗೆ ಆಗಲೇ ಹೇಳ್ದಾಗೆ, ಸಾಂಬಾರ ಪುಡಿ, ಹಾಗೆ ಇದು ಗರಿಕೆ. ಕಫ ಎಲ್ಲ ಕಿತ್ತಾಕತ್ತೆ ಕ್ಲೀನಾಗಿ, ಕಫ ಕಿತ್ತಾಕತ್ತೆ. ಅದ್ರ ಜೊತೆಗೆ ಶೀತ ಎಲ್ಲ, ಕೆಮ್ಮು ಎಲ್ಲ ಇದ್ದರೆ ಅದನ್ನು ಕಡಿಮೆ ಮಾಡಾಕತ್ತೆ. ಪ್ರತಿ ಸತಿ ವೈದ್ಯರ ಬಳಿಗೆ ಹೋಗಿ ನಾವು ಇಂಗ್ಲೀಷ್ ಮೆಡಿಷನನ್ನು ತಿನ್ನೋಕ್ಕಿಂತನೂ ನಮ್ಮ ಏನು ಮೂಲ ಆಯುರ್ವೇದ ಇದೆ ಆ ಪದ್ಧತಿಯನ್ನು ಉಪಯೋಗಿಸ್ಕೊಳ್ಳೋದು ಒಳ್ಳೇದಲ್ವಾ. ರೋಗ ಅಥವಾ ಕಾಯಿಲೆ ಬಂದಾಗ ನಾವು ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಫಸ್ಟು ಕಾಯಿಲೆನೇ ಬರ್ದಂಗೆ ನೋಡಿ. ಕರಿಬೇವು ಎಲ್ರಿಗೂ ಗೊತ್ತಿದೆ ಅದರದ್ದು ಉಪಯೋಗಗಳು ಏನೇನು ಅಂತೇಳಿ ನಿಮಗೆ.
ವೀಳ್ಯದೆಲೆನೂ ಅಷ್ಟೇ, ವೀಳ್ಯದೆಲೆ ಎಲ್ರಿಗೂ ಗೊತ್ತಿದೆ, ಕಫ ಕಿತ್ತಾಕತ್ತೆ, ಜೊತೆಗೆ ಬ್ಲಡ್ ಕ್ಯಾನ್ಸರ್ಗೆ ಅದರಿಂದ ಔಷಧಿಯನ್ನು ಕಂಡುಹಿಡಿದಿದ್ದಾರೆ. ಹಾಗೆ ಮೆಂತ್ಯ, ಗಣಕೆ ಸೊಪ್ಪು, ಹಾಗೆ ಪುದೀನ. ನೋಡಿ, ಇವಾಗ ಎಲ್ಲ ಹಾಕಿದ್ದೀನಿ. ಮತ್ತು ಇದಿಷ್ಟೇ ಅರಿಶಿನನೂ ನಿಮಗೆ ಗೊತ್ತೇ ಇದೆ ಎಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ವಿಚಾರ. ಇಷ್ಟನ್ನು ಸಾಮಾನು ಇಲ್ಲ ಅಂತ ಅಂದರೆ ಒಂದು ಎರಡು ಮೂರು ಸಾಮಾನು ಯಾವುದೋ ಕಡಿಮೆ ಇದೆ ನಮ್ಮ ಹತ್ರ, ಆ ಸೊಪ್ಪುಗಳಿಲ್ಲ ಅಥವಾ ಆ ವಸ್ತು ಇಲ್ಲ ಅಂತ ಅಂದರೆ ಅದನ್ನು ನೀವು ಬಿಡ್ಬೋದು, ತೊಂದರೆ ಏನಿಲ್ಲ. ಇದಿಷ್ಟನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಅದನ್ನು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡು ಸೋಸ್ಬಿಟ್ಟು ಕುಡಿಬೇಕು, ಆರೋಗ್ಯಕ್ಕೂ ಒಳ್ಳೆಯದು. ಅದರ ಜೊತೆಗೆ ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬೆಲ್ಲ ಇಲ್ಲ ಅಂದರೆ ಸಕ್ಕರೆ ಹಾಕ್ಬೋದು. ತುಂಬ ಕಹಿ ಅಂತ ಅನ್ಸಲ್ಲ, ಮಕ್ಕಳು ಖುಷಿ ಖುಷಿಯಲ್ಲಿ ಆರಾಮಾಗಿ ಕುಡಿತಾರೆ. ಸ್ನೇಹಿತರೆ, ಸೊಪ್ಪು ಪೂರ್ತಿ ಕುದ್ದಿದೆ. ಈಗ ಇದನ್ನು ಸೋಸ್ಕೊಳ್ಳೋಣ ಇನ್ನೊಂದು ಪಾತ್ರೆಗೆ. ಸೋಸ್ಕೊಂಡ್ಬಿಟ್ಟು ಒಂದಷ್ಟು ನಿಂಬೆ ಹಣ್ಣಿನ ರಸ, ಹೆರಳಿಕಾಯಿ ರಸ ಆದರೆ ಹೆರಳಿಕಾಯಿ ರಸ ಬೇಕಾದ್ರೂ ಹಾಕ್ಬೋದು. ನೋಡಿ, ಇವಾಗ ಇದನ್ನ ಸೋಸ್ಕೊತಾ ಇದ್ದೀವಿ. ಇದಕ್ಕೆ ನಿಂಬೆ ರಸ ಹಾಕ್ಬಿಟ್ಟು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಮಾಡ್ಕೊಂಡು ಕುಡೀರಿ, ಮಕ್ಳಿಗೂ ಕುಡಿಸಿ. Thank you.